Hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಸೌಮ್ಯ. ಇದು ಮಂಡೆಯ ವ್ಲಾಗು. ಆ್ಯಕ್ಚುಲಿ ಇವತ್ತು ಮಂಡೇ ನಾನು ರಜಾ ಹಾಕ್ಕೊಂಡಿದ್ದೆ. ಸೊ ನಾನು ಹಾಕಿದ ರಜಾನೇ ಬೇರೆ ಕಾರಣಕ್ಕೆ, ಆದರೆ ಅದಾಗಿದ್ದೇ ಬೇರೆ. ಮುಂದೆ ಹೇಳ್ತೀನಿ ಏನಾಯಿತು ಅಂತ ಹೇಳಿ. ಸೊ ಬೆಳಿಗ್ಗೆ ಎದ್ದು ಸ್ವಲ್ಪ ಲೇಟಾಗಿಯೇ ಎದ್ದೆ ಇವತ್ತು, ರಜೆ ತೊಗೊಂಡಿದ್ನಲ್ಲ ಅಂಥೇಳಿ ಒಂದು 7:30 ಹಂಗೆ ಎದ್ದು ಫಸ್ಟು ಸ್ನಾನಕ್ಕೆ ನಾನು ಇಲ್ಲಿ ನೀರೊಲೆಗೆ ಉರಿ ಹಾಕ್ತಾಯಿದ್ದೆ ಅಂತ ಹೇಳಿದ್ರೆ, ಆಗಲೇ ಹೇಳ್ದಂಗೆ ಸ್ವಲ್ಪ ಈಗ ಮಳೆಗಾಲ ಇರೋದ್ರಿಂದ ಸೋಲಾರ್ ನೀರು ಅಷ್ಟೊಂದು ಬಿಸಿ ಏನು ಬರೋದಿಲ್ಲ. ಹಾಗಾಗಿ ನಾನು ಒಲೆನಲ್ಲೇ ಉರಿ ಹಾಕಿ ಕಾಯಿಸ್ಕೊಂಡ್ಬಿಡ್ತೀವಿ. ಚೆನ್ನಾಗಿ ಚಳಿಗೂ ಕೂಡ ಆರಾಮ್ಸೆ ಸ್ನಾನ ಮಾಡ್ಕೋಬಹುದಲ್ಲ ಅಂಥೇಳಿ. ಸೊ ಇವಾಗ ಫಸ್ಟು ಸ್ನಾನಕ್ಕೆ ಅಂಥೇಳಿ ನೀರು ಕಾಯೋದಕ್ಕೆ ಹಾಕ್ಬಿಟ್ಟು ಆಮೇಲೆ ನಾನಿವಾಗ ಫಸ್ಟಿಗೆ ಬಾಗಿಲೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಬಂದೆ. ಇನ್ನು ಅದಾದ ನಂತರ ಇವತ್ತು ವಾರ ಕೂಡ ಇತ್ತಲ್ಲ, ಸೋಮವಾರ ಪೂಜೆ ಎಲ್ಲ ಮಾಡಬೇಕಿದ್ದರಿಂದ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಫಸ್ಟಿಗೆ ನಾನಿಲ್ಲಿ ಬಾಗಿಲೆಲ್ಲ ಒರೆಸಿ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಆಗಲೇ ಹೇಳ್ದಂಗೆ ನಾನು ಇವತ್ತು ರಜೆ ಯಾಕೆ ಹಾಕಿದ್ದೆ ಅಂತ ಹೇಳಿದ್ರೆ, ಆ್ಯಕ್ಚುಲಿ ನಾವು ಪ್ಲ್ಯಾನ್ ಮಾಡಿದ್ವಿ ಸ್ಯಾಟರ್ಡೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ಬಿಟ್ಟು ಸಂಡೇ ಬಂದು ರೆಸ್ಟ್ ಮಾಡೋಣ ಇನ್ನು ಮಂಡೇ ಅಂತ ಹೇಳ್ಬಿಟ್ಟು ನಾನು ರಜೆ ಹಾಕ್ಕೊಂಡೆ. ಆಮೇಲೆ ಪ್ಲ್ಯಾನ್ ಮಾಡಿದ್ವಿ ಸ್ಯಾಟರ್ಡೆ ಹೇಗಿದ್ರು ಸ್ಕೂಲ್ ಮುಗಿಸ್ಕೊಂಬರೋ ಸ್ವಲ್ಪ ಲೇಟೇ ಆಗುತ್ತೆ, ಸಂಡೇನೇ ಮಾರ್ನಿಂಗ್ ಹೋಗ್ಬಿಟ್ಟು ನೈಟ್ ಬಂದುಬಿಡೋಣ, ಸಂಡೇ ಎಲ್ಲ ನಾವು ಟ್ರಾವೆಲ್ ಮಾಡಿ ಹೋಗಿ ಬಂದಿರ್ತೀವಲ್ವ, ರೆಸ್ಟ್ ಮಾಡೋದಕ್ಕೆ ನಮಗೆ ಟೈಮ್ ಬೇಕಾಗುತ್ತೆ ಅಂತೇಳಿ ನಾನು ಮಂಡೇ ರಜೆ ಹಾಕ್ಕೊಂಡೆ. ನಾನು ಹೇಗಿದ್ರು ನಂದು ತಿಂಗಳಲ್ಲಿ ಒಂದು ಲೀವ್ ಇರುತ್ತಲ್ವ, ಅದನ್ನು ಹಾಕೊಳ್ಳೋಣ ಅಂಥೇಳಿ ಪ್ಲ್ಯಾನ್ ಮಾಡಿ ಲೀವ್ ಹಾಕ್ಕೊಂಡೆ. ಲೀವು ಪರ್ಮಿಷನ್ ತೊಗೊಂಡು ಬಂದಾಗಿತ್ತು. ಸ್ಯಾಟರ್ಡೇನೇ ನಾವು ಎಲ್ಲ ಅಂದ್ಕೊಂಡಿದ್ವಿ ನಾಳೆ ಮಾರ್ನಿಂಗ್ ಹೋಗೋಣ ಅಂತೇಳಿ. ಬಟ್ ಅವತ್ತು ನೋಡಿದ್ರೆ ನನ್ನ ಮಗನಿಗೆ ಹುಷಾರೇ ಇಲ್ಲ. ಅಂದರೆ ನಾನು ಹುಷಾರಿಲ್ಲ ಅಂತ ನಿಮಗೆ ಲಾಸ್ಟ್ ವ್ಲಾಗಲ್ಲಿ ಕೂಡ ಹೇಳಿದ್ದೆ. ಅಗೇನ್ ಮತ್ತೆ ಕೂಡ ಅವ್ನು ಇನ್ನೂ ಹುಷಾರು ಆಗಿರಲಿಲ್ಲ. ಅಂದರೆ ಕ್ಲಿನಿಕ್ಕಿಗೆ ಹೋಗಿ ತೋರಿಸ್ಕೊಂಡು ಬಂದಾಗ ಸ್ವಲ್ಪ ಆರಾಮಾಗ್ತಿದ್ದ, ಮತ್ತೆ ಸಂಜೆ ಅವನಿಗೆ ಜ್ವರ ಬರ್ತಿತ್ತು, ಸ್ವಲ್ಪ ನೆಗಡಿ ಎಲ್ಲ ಆಗಿತ್ತು. ಅದು ಅಲ್ಲದೆ ಸ್ವಲ್ಪ ಸ್ಯಾಟರ್ಡೆ ಎಲ್ಲ ಮಳೆ ಕೂಡ ಬರ್ತಾನೆ ಇತ್ತು. ಹಾಗಾಗಿ ಈ ಮಳೆ ಟೈಮಲ್ಲಿ ನಾವು ಇನ್ನೂ ರಿಸ್ಕ್ ತೊಗೊಂಡ್ರೆ ಮತ್ತೆ ಇನ್ನೂ ಸ್ವಲ್ಪ ಹೆಲ್ತ್ ಜಾಸ್ತಿ ಅವನಿಗೆ ಏನಾದರೂ ಇಶ್ಯೂಸ್ ಆಗ್ಬೋದು ಅಂಥೇಳಿ ನಾವು ಬೇಡ ಅಂತ ಅಂದ್ಕೊಂಡ್ವಿ. ಅಂದರೆ ಬೆಟ್ಟದ ಮೇಲೆಲ್ಲ ಹೋದಾಗ ತುಂಬಾ ಗಾಳಿ ಇರುತ್ತೆ, ಚಳಿ ಇರುತ್ತೆ. ಆ ವೆದರಿಗೆ ಇನ್ನೇನಾದರೂ ಹುಷಾರು ತಪ್ಪಿದರೆ ಕಷ್ಟ ಆಗುತ್ತೆ. ಅದರಲ್ಲೂ ಮನೆಯಲ್ಲಿ ಮಕ್ಕಳು ಹುಷಾರು ತಪ್ಪಿದ್ರಂತೂ ಏನು ಮಾಡಬೇಕು ಅಂತ ಅನಿಸಲ್ಲ, ಒಂಥರ ನಮಗೆ ಪೇರೆಂಟ್ಸ್ ಕೈ ಕಾಲೇ ಓಡೋದಿಲ್ಲ, ಹಂಗಾಗ್ಬಿಡುತ್ತೆ. ಹಾಗಾಗಿ ನಾವು ಆ ಪ್ಲ್ಯಾನ್ನ ಕ್ಯಾನ್ಸಲ್ ಮಾಡಿದ್ವಿ. ಬಟ್ ಇದು ರಜೆ ಹಾಕ್ಕೊಂಡ್ಬಿಟ್ಟಿದ್ದೆ. It's okay, ಒಂದು ರಜಾ ಇದೆಯಲ್ಲ ರೆಸ್ಟ್ ಮಾಡೋಣ ಅಂಥೇಳಿ ಅಂತ ಸುಮ್ಮನೆ ಅದನ್ನು ರಜಾನೇ ಕಂಟಿನ್ಯೂ ಮಾಡಿಕೊಂಡೆ. ಆಗಲೇ ಹೇಳ್ದಂಗೆ ಬೆಳಗ್ಗೆ ಎದ್ದು ಸ್ವಲ್ಪ ಲೇಟಾಗಿಯೇ ಎದ್ದಿದ್ದಾಯಿತು. ಈಗ ಬಾಗಿಲೆಲ್ಲ ರೆಡಿ ಮಾಡಿ ಬಂದ ನಂತರ ಇವಾಗ ನಾನು ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ತಿಂಡಿಗೆ ಚಪಾತಿ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಚಪಾತಿಗಳೆಲ್ಲ ಮಾರ್ನಿಂಗ್ ಟೈಮಲ್ಲಿ ಮಾಡೋದೇ ಇಲ್ಲ, ಯಾವಾಗಲೂ ಕೂಡ ನೋಡಿರ್ತೀರ, ಗೊತ್ತಿರುತ್ತೆ. ಸೊ ಮಾರ್ನಿಂಗು ಚಪಾತಿ ಮಾಡಿ ಅದನ್ನು ಲಟ್ಸಿ ಎಲ್ಲರಿಗೂ ಅದನ್ನು ಬೇಯಿಸಿ ಕೊಡೋಕ್ಕೆ ತುಂಬ ಟೈಮ್ ತಗೊಳುತ್ತೆ. ಸ್ವಲ್ಪ ನಾವು ಬೇಗನೆ ಹೋಗಬೇಕಾಗಿರೋದ್ರಿಂದ ಬೆಳಗಿನ ಟೈಮ್ ಮಾಡೋದು ಸ್ವಲ್ಪ ಕಷ್ಟನೇ. ಹಾಗಾಗಿ ನಾನು ಯೂಶ್ವಲಿ ಮಾರ್ನಿಂಗ್ ಮಾಡೋದೇ ಇಲ್ಲ ಅಂತಲೇ ಹೇಳ್ಬಹುದು. ಬೆಳಗಿನ ಟೈಮ್ ಚಪಾತಿ ಮಾಡಿ ಮಾಡಿ ಎಷ್ಟೋ ವರ್ಷನೇ ಆಗೋಗಿದೆ ಅಂತ ಅನಿಸುತ್ತೆ. ಬಟ್ ನೈಟ್ ಟೈಮ್ ನಾವು ಅದನ್ನು ಚಪಾತಿ ಮಾಡ್ಕೋತೀವಿ. ಬಟ್ ಇವತ್ತು ಹೇಗಿದ್ರೂ ಮನೆಯಲ್ಲಿ ಇದ್ದೆ ಎಲ್ಲ ರಜಾ ಇತ್ತಲ್ಲ, ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ನನ್ನ ಮಗ ಕೇಳ್ದ, ಅಮ್ಮ ಚಪಾತಿ ಮಾಡಿಕೊಡಿ ಅಂತ. ಹಾಗಾಗಿ ಚಪಾತಿ ಮಾಡಿ ಬೆಂಡೆಕಾಯಿ ಗ್ರೇವಿ ಮಾಡ್ತಿದ್ದೀನಿ. ಬೆಂಡೆಕಾಯಿ ಗ್ರೇವಿ ಬಂದು ನಾನು ನಿಮಗೆ ತೋರಿಸಿದ್ರೆ ನೋಡಿ, ನಾನು ಲಾಸ್ಟ್ ಒಂದು ಶಾರ್ಟ್ಸಲ್ಲಿ ಕೂಡ ಹಾಕಿದ್ದೆ ಬೆಂಡೆಕಾಯಿ ಗ್ರೇವಿ ರೆಸಿಪಿ. ಅದೇ ಗ್ರೇವಿ ಮಾಡಿದೆ. ನನ್ನ ಮಗನಿಗೆ ತುಂಬ ಇಷ್ಟ ಆ ಬೆಂಡೆಕಾಯಿ ಗ್ರೇವಿ ಅಂದರೆ, ಹಾಗಾಗಿ ಅದನ್ನೇ ಮಾಡಿ ಇವತ್ತು ಚಪಾತಿ ಮಾಡಿದೆ. ಅವನಿಗೆ ಇವಾಗ ಫಸ್ಟಿಗೆ ಅವನಿಗೆ ಡಬ್ಬಿಗೆ ತಿನ್ನೋದಕ್ಕೆಲ್ಲ ಹಾಕೊಟ್ಬಿಟ್ಟು, ಹಾಗೆ ಹಸ್ಬೆಂಡ್ ಕೂಡ ಡಬ್ಬಿ ಪ್ಯಾಕ್ ಮಾಡಬೇಕಿತ್ತು. ಇವತ್ತು ಮಂಡೇ ಅಲ್ವಾ, ಅವರು ಕೂಡ ಫಸ್ಟ್ ಶಿಫ್ಟೇ ಇತ್ತು ಅವರಿಗೆ. ಹಾಗಾಗಿ ಅವ್ರಿಗೂ ಕೂಡ ಡಬ್ಬಿ ಪ್ಯಾಕ್ ಮಾಡಬೇಕು ಅಂತ ಹೇಳಿ ಚಪಾತಿನೆಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಈ ಕಡೆ ಸ್ವಲ್ಪ ಸಂಡೇದು ಚಿಕನ್ ಸಾಂಬಾರಿತ್ತು. ಸ್ವಲ್ಪ ಗಟ್ಟಿ ಚಿಕನ್ ಬರುತ್ತಲ್ಲ, ಆ ಚಿಕನ್ ತಂದಿದ್ರು. ನಾವು ನಾರ್ಮಲ್ ಚಿಕನ್ ಏನು ಸಾಂಬಾರು ಮಾಡಲ್ಲ, ಬಟ್ ಈ ಥರ ಗಟ್ಟಿ ಚಿಕನ್ ಬರುತ್ತಲ್ಲ, ಇದರಲ್ಲಿ ನಾವು ಸಾಂಬಾರು ಮಾಡ್ತೀವಿ. ಹಾಗಾಗಿ ಸ್ವಲ್ಪ ಸಾಂಬಾರು ಮಾಡಿದ್ದೆ. ನಾರ್ಮಲ್ ಚಿಕನ್ ಕೂಡ ಮಾಡಿದ್ರಿಂದ ಈ ಸಾಂಬಾರು ಸ್ವಲ್ಪ ಖಾಲಿನೇ ಆಗಿಲ್ಲ, ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ. ಅದನ್ನು ಕೂಡ ನಾನು ಬಿಸಿ ಮಾಡಿ ಇಡ್ತಾ ಇದ್ದೀನಿ ಈಗ. ಹಾಗೆಯೇ ಕಿಚನ್ ಏನು ಚಪಾತಿ ಎಲ್ಲ ಮಾಡಿ ಕೊಟ್ಟಾಯಿತು. ನನ್ನ ಮಗ ಕೂಡ ತಿಂಡಿ ಎಲ್ಲ ತಿಂದ್ಕೊಂಡು ಅವನು ಕೂಡ ಸ್ಕೂಲಿಗೆ ಹೊರಟ. ಅವನ್ನ ಈ ಥರ ಕಳಿಸೋದಂದ್ರೆ ನನಗೆ ತುಂಬ ಇಷ್ಟ ಆಗುತ್ತೆ, ನಾನು ಮನೇಲಿದ್ದು ಅವನನ್ನು ಸ್ಕೂಲಿಗೆ ಕಳಿಸೋದಂದರೆ. ಸೊ ಈಗ ಅವನನ್ನು ನಾನು ಸ್ಕೂಲಿಗೆ ಕಳಿಸಿ ನೆಕ್ಸ್ಟ್ ನಾನು ಕೂಡ ಇವಾಗ ಚಪಾತಿ ಹಾಕೊಂಬಿಡೋಣ ಅಂತ ಬಂದಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ನಾನು ಇವತ್ತು ಪೂಜೆ ಎಲ್ಲ ಮಾಡಿದೇ ತಿನ್ಬೋದಾಗಿತ್ತು, ಬಟ್ ಈಗ ಆಲ್ರೆಡಿ 9 ಓ ಕ್ಲಾಕ್ ಆಗೇನೋ ಆಗಿತ್ತು. ಇನ್ನು ನಾನು ಮನೆ ಕೆಲಸಗಳೆಲ್ಲ ಮುಗಿಸಿ, ನಾನು ಸ್ನಾನ ಮಾಡಿ ಪೂಜೆ ಮಾಡಿ ತಿಂಡಿ ತಿನ್ನೋ ಅಷ್ಟೊತ್ತಿಗೆ ಒಂದು 12 ಓ ಕ್ಲಾಕ್ ಅಥವಾ ಒಂದು 11:30 ಅಂತೂ ಆಗಿಬಿಡುತ್ತೆ. ಸೊ ಅಷ್ಟು ಲೇಟಾಗಿ ಊಟ ಮಾಡಿದ್ರೆ ಅಂತ ನನಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋದ್ರಿಂದ ಮತ್ತಷ್ಟು ಹೆಲ್ತ್ ಇಶ್ಯೂಸ್ ಆಗುತ್ತೆ. ಆ್ಯಂಡ್ ಆಲ್ರೆಡಿ ನನಗೂ ಕೂಡ ಸ್ವಲ್ಪ ಇವತ್ತು ಹುಷಾರು ಕೂಡ ಇರಲಿಲ್ಲ, ಹಾಗಾಗಿ ಟ್ಯಾಬ್ಲೆಟ್ ತೊಗೋಬೇಕಿತ್ತು ನಾನು. ಹಾಗಾಗಿ ಟ್ಯಾಬ್ಲೆಟ್ ತೊಗೋಬೇಕಿರೋದ್ರಿಂದ ಸ್ವಲ್ಪ ಟಿಫನ್ ನಾನು ಕೂಡ ಬೇಗನೆ ಮಾಡ್ಕೊಂಬಿಡೋಣ, ನಿಧಾನಕ್ಕೆ ಪೂಜೆ ಮಾಡೋಣ ಅಂಥೇಳಿ ಇವತ್ತು ನಾನು ಕೂಡ ಇವಾಗ ತಿಂಡಿ ರೆಡಿ ಮಾಡ್ಕೊತಾ ಇದ್ದೀನಿ. ನನಗೂ ಕೂಡ ಚಪಾತಿನ ನಾನು ಇಲ್ಲಿ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಚಪಾತಿ ಹಿಟ್ಟು ಕೂಡ ಉಳಿದಿತ್ತು, ಅದನ್ನು ಕೂಡ ಹಾಗೆಯೇ ಒಂದು ಡಬ್ಬಿನಲ್ಲಿ ಹಾಕಿ ಎತ್ತಿಟ್ಕೊಂಡೆ. ಇನ್ನೊಂದು ಸ್ವಲ್ಪ ಸಂಜೆ ನನ್ನ ಮಗ ಬಂದಾಗ ಏನಾದರೂ ಮಾಡ್ಕೊಳ್ಳೋಣ, ಅಥವಾ ನಾಳೆ ಏನಾದರೂ ಹಾಕ್ಕೊಂಡ್ರೆ ಆಗುತ್ತೆ, ಅಥವಾ ನೈಟಿಗೆ ಏನಾದರೂ ಆಗುತ್ತೆ ಅಂಥೇಳಿ ಹಾಗೆ ಇದನ್ನು ಒಂದು ಡಬ್ಬಿಗೆ ಹಾಕಿ ಎತ್ತಿಟ್ಕೊಂಡೆ. ಆ್ಯಂಡ್ ಹಾಗೆ ನೋಡಿ, ಬೆಳಿಗ್ಗೆ ನಾನು ರಾತ್ರಿ ಎಲ್ಲ ಕಿಚನ್ ಕಂಪ್ಲೀಟ್ ಕ್ಲೀನ್ ಮಾಡಿ ಎಲ್ಲನೂ ರೆಡಿ ಮಾಡಿನೇ ಮಲಗಿದ್ದೆ. ಈಗ ಚಪಾತಿ ಮಾಡಿದ್ರಿಂದ ಅಗೇನ್ ಮತ್ತೆ ನಾನು ಕಿಚನನ್ನು ಇನ್ನೂ ಒಂದು ಸಲ ಕ್ಲೀನ್ ಮಾಡುವಂಥ ಪರಿಸ್ಥಿತಿ ಬಂತು. ಸೊ ಇವಾಗ ಮತ್ತೆ ನನಗೆ ಹಂಗಂಗೆ ಬಿಟ್ಟು ನನಗೆ ತಿಂಡಿ ಮಾಡೋಕ್ಕೆ ಮನಸ್ಸು ಆಗಲಿಲ್ಲ. ಹಾಗಾಗಿ ಚಪಾತಿನೆಲ್ಲ ಏನು ಬೇಯಿಸಿ ಅದನ್ನು ಇಟ್ಟುಬಿಟ್ಟು ಫಸ್ಟಿಗೆ ನಾನು ಕಿಚನ್ನ ಕ್ಲೀನ್ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಅಂದರೆ ಪಾತ್ರೆಗಳೇನು ವಾಶ್ ಮಾಡ್ತಿಲ್ಲ, ಜಸ್ಟ್ ಎಲ್ಲ ಸ್ಲ್ಯಾಬ್ ಎಲ್ಲ ಕ್ಲಿಯರ್ ಮಾಡಿಕೊಂಡು ನೀಟಾಗಿ ಗ್ಯಾಸ್ ಎಲ್ಲ ಮತ್ತೆ ಇನ್ನೊಂದು ಸಲ ಒರೆಸ್ಕೊಂಡು ಅದೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಆವಾಗ ಅಟ್ಲೀಸ್ಟ್ ತಿಂಡಿ ಆದಮೇಲೆ ಆದರೂ ಪಾತ್ರೆಗಳೆಲ್ಲ ವಾಶ್ ಮಾಡ್ಕೊಬೋದು ಅಂತೇಳಿ ಪಾತ್ರೆ ಎಲ್ಲ ಏನು ನಾನು ನೈಟೇ ವಾಶ್ ಮಾಡಿದ್ದೆ, ತುಂಬ ಜಾಸ್ತಿ ಏನಿರಲಿಲ್ಲ. ಇವಾಗ ತಿಂಡಿ ಮಾಡಿ ತಿಂಡಿ ತಿಂದಿದ್ದ ಪಾತ್ರೆಗಳು ಮಾತ್ರ ಇತ್ತು, ಅದನ್ನು ವಾಶ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫಸ್ಟಿಗೆ ಕಿಚನ್ ಕ್ಲೀನ್ ಮಾಡ್ತಾ ಇದ್ದೀನಿ. ಕಿಚನ್ ಕ್ಲೀನ್ ಆಗಿಬಿಟ್ರೆ ಇನ್ನು ಮಿಕ್ಕಿದ ಕೆಲಸ ಯಾವಾಗ ಬೇಕಾದ್ರೂ ಸ್ವಲ್ಪ ಮಾಡ್ಕೊಬಹುದು. ಅಂದರೆ ತಿಂಡಿ ಮಾಡೋಕ್ಕೂ ನಂಗೆ ಸಮಾಧಾನ ಅನಿಸುತ್ತೆ. ಹಾಗೆ ಕಿಚನ್ ಹಾಗೆ ಬಿಟ್ಟು ನಂಗೆ ತಿಂಡಿ ಮಾಡೋಕ್ಕೆ ಸಮಾಧಾನ ಅನಿಸೋದಿಲ್ಲ. ಹಾಗಾಗಿ ಅದರಲ್ಲೂ ಕೂಡ ನನಗಂತೂ ಸ್ವಲ್ಪನೂ ಈ ಸ್ಲ್ಯಾಬ್ ಮೇಲೆ ಅಥವಾ ಗ್ಯಾಸ್ ಮೇಲೆಲ್ಲ ಸ್ವಲ್ಪನೂ ಡಸ್ಟು ಅಥವಾ ಗಲೀಜಿದ್ರೆ ನಂಗೆ ಇಷ್ಟನೇ ಆಗಲ್ಲ. ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವಾಗ ಕಂಪ್ಲೀಟಾಗಿ ಎಲ್ಲ ಕಿಚನ್ ಕೂಡ ಕ್ಲೀನ್ ಮಾಡಿದ್ದಾಯಿತು. ನೋಡಿ, ಚಪಾತಿ ಕೂಡ ಸುಟ್ಟು ಇಟ್ಕೊಂಡಿದ್ದೀನಿ. ಹಾಗೆ ಕಿಚನ್ ಕಂಪ್ಲೀಟ್ ನೋಡಿ, ಗ್ಯಾಸ್ ಎಲ್ಲ ನೀಟಾಗಿ ಒರೆಸಿ, ಹಾಗೆ ಸ್ವಲ್ಪ ಪಾತ್ರೆಗಳಿದ್ವು ಅದನ್ನು ಕೂಡ ವಾಶ್ ಮಾಡೇ ಬಿಟ್ಟೆ.
ನಿಧಾನ ತಿಂಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಹಾಗೆ ಈ ಕಡೆ ಬಂದರೆ ಟೇಬಲ್ ಇದೆಯಲ್ಲ, ನಾನು ಕಿಚನಲ್ಲಿ ಅಡುಗೆ ಮಾಡಿದೆಲ್ಲ ಇಡ್ತೀನಲ್ಲ, ಆ ಟೇಬಲಲ್ಲಿ ಕೂಡ ಒಂದಷ್ಟು ಹಾಗೆ ಮೆಸ್ಸಪ್ ಆಗಿತ್ತು. ಇವತ್ತು ಸೋಮವಾರ ಪೂಜೆಗೆ ಅಂತೇಳಿ ಹಸ್ಬೆಂಡ್ ಹೂ ತಂದಿದ್ರು, ಅದನ್ನು ಕೂಡ ಎತ್ತು ಫ್ರಿಜ್ಗೆ ಇಡ್ತಾ ಇದ್ದೀನಿ. ಹಾಗೆ ಹಾಲು ಕೂಡ ತೊಗೊಂಡು ಬಂದಿದ್ರು, ಅದನ್ನೆಲ್ಲ ಫ್ರಿಜ್ಗೆ ಎತ್ತಿಟ್ಟು ಸ್ವಲ್ಪ ಆ ಟೇಬಲ್ನ ಕೂಡ ಎಲ್ಲ ಇವಾಗ ನಾನು ಕ್ಲಿಯರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಹಾಗೆ ಆಗಲೇ ಹೇಳಿದ್ನಲ್ಲ, ಸ್ವಲ್ಪ ನನಗೂ ಹುಷಾರಿಲ್ಲ ಅಂಥೇಳಿ ನನಗೂ ಕೂಡ ಟ್ಯಾಬ್ಲೆಟ್ ತರಿಸ್ಕೊಂಡಿದ್ದೆ, ಟ್ಯಾಬ್ಲೆಟ್ ತೊಗೊಳ್ಳೋಣ ಅಂತ. ಸೊ ತಿಂಡಿ ಮಾಡಿ ಟ್ಯಾಬ್ಲೆಟ್ ತೊಗೊಂಡು ಇನ್ನು ಮಿಕ್ಕಿದ ಕೆಲಸಗಳನ್ನ ಮಾಡಬೇಕು. ಹಾಗೆ ಈಗ ಟೇಬಲ್ ಕೂಡ ಕಂಪ್ಲೀಟಾಗಿ ಕ್ಲೀನ್ ಆಯಿತು. ಈಗ ನಾನು ಕೂಡ ತಿಂಡಿ ಮಾಡೋಣ ಅಂತ ಹಾಕ್ಕೊತಾ ಇದ್ದೀನಿ. ಸೊ ಈ ಥರ ಕಂಪ್ಲೀಟಾಗಿ ಕ್ಲೀನ್ ಆಗಿಬಿಟ್ರೆ ನೆಮ್ಮದಿಯಾಗಿ ತಿಂಡಿ ಮಾಡಬಹುದು. ಸೊ ಈಗ ತಿಂಡಿ ಹಾಕ್ಕೊಂಡೆ ನೋಡಿ, ಬೆಂಡೆಕಾಯಿ ಗ್ರೇವಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಇನ್ನೂ ಯಾರಾದರೂ ಆ ಒಂದು ವಿಡಿಯೋ ನೋಡಿಲ್ಲ ಅಂದರೆ ಖಂಡಿತ ಒಂದ್ಸಲ ಹೋಗಿ ನೋಡಿ, ಈ ರೆಸಿಪಿ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಜನ ನನ್ನ ಒಂದು ವಿಡಿಯೋನ ನೋಡಿ ಈ ರೆಸಿಪಿನ ಟ್ರೈ ಮಾಡಿ ತುಂಬ ಚೆನ್ನಾಗಿ ಬಂತು ಅಂತ ಕೂಡ ನನಗೆ ಹೇಳಿ ಕಳಿಸಿದ್ದಾರೆ. ಅವರು ವಾಟ್ಸಪ್ಪಲ್ಲೆಲ್ಲ ಫೋಟೋಸ್ ಎಲ್ಲ ಕೂಡ ಕಳಿಸಿದ್ರು ನನಗೆ, ನಿಮ್ಮ ರೆಸಿಪಿ ಟ್ರೈ ಮಾಡಿದೆ ಚೆನ್ನಾಗಿ ಬಂತು ಅಂತೆಲ್ಲ ಕಳಿಸಿದ್ರು. ಹಾಗಾಗಿ ನೀವು ಇನ್ನೇನಾದ್ರು ಟ್ರೈ ಮಾಡಿದರೆ ಖಂಡಿತ ಒಂದ್ಸಲ ಟ್ರೈ ಮಾಡಿ, ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ರೆಸಿಪಿ ಅಂತ ಹೇಳ್ಬೋದು. ಸೊ ಇವಾಗ ತಿಂಡಿ ತಿಂದ ತಕ್ಷಣ ನಾನು ಸ್ವಲ್ಪ ಹೊತ್ತು ಕೂತ್ಕೊಳ್ಳೇ ಇಲ್ಲ. ತಿಂಡಿ ತಿಂತಾ ಇದ್ದಂಗೆ ಮನೆ ಒರೆಸ್ಬಿಡೋಣ ಅಂತ ಮನೆ ಒರ್ಸೋಕೆ ಬಂದಿದ್ದೀನಿ. ಅಂದರೆ ಕಸ ಎಲ್ಲ ಗುಡಿಸಿದ್ದಾಗಿತ್ತು ಮುಂಚೆನೇ, ಬೆಳಿಗ್ಗೆ ಎದ್ದ ತಕ್ಷಣ ಕಸ ಗುಡಿಸಿದ್ದೆ. ಹಾಗಾಗಿ ಇವಾಗ ಮನೆಯೂ ಕೂಡ ಒರೆಸ್ಕೊಂಡ್ಬಿಡ್ತಾ ಇದ್ದೀನಿ. ಇನ್ನು ಮನೆ ಒರೆಸಿದ್ರೆ ಸ್ವಲ್ಪ ಆಮೇಲೆ ನಿಧಾನ ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡೋಣ ಅಂಥೇಳಿ ಮನೆ ಕೂಡ ಒರೆಸ್ಬಿಡ್ತಾ ಇದ್ದೀನಿ. ತಿಂಡಿ ಮಾಡಿ ಸ್ವಲ್ಪ ಹೊತ್ತು ಕೂರಲೇ ಇಲ್ಲ, ಯಾಕಂದರೆ ರಜಾ ಇದ್ದೀನಿ. ರಜಾದಲ್ಲಿದ್ದಾಗ ಮನೆ ಕೆಲಸ ಮಾಡಿಕೊಂಡೇ ನನಗೆ ಒಂದು ಮಧ್ಯಾಹ್ನದ ತನಕ ಟೈಮ್ ಆಗಿಬಿಟ್ರೆ ಇನ್ನು ಆಮೇಲೆ ನನಗೆ ರೆಸ್ಟ್ ಮಾಡಿದೆ ಅಂತಲೇ ಅನ್ಸೋದಿಲ್ಲ, ರಜೆ ಹಾಕಿದ್ದು ವೇಸ್ಟು ಅಂತ ಅನ್ಸ್ಬಿಡುತ್ತೆ. ಹಾಗಾಗಿ ನಂಗೆ ರಜಾ ಅಂತ ಹಾಕಿದಾಗ ನಾನು ಸ್ವಲ್ಪ ಫ್ರೀಯಾಗಿ ಮನೇಲಿ ಆರಾಮಾಗಿದ್ದು ರೆಸ್ಟ್ ಮಾಡಬೇಕು, ನನ್ನ ಪಾಲಿಸಿ ಅದು. ಅಂದರೆ ರಜಾ ಹಾಕ್ಕೊಂಡಿರೋದು ಒಂದು ಏನು ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು ನಮಗೆ, ಓ ರಜಾ ಹಾಕ್ಕೊಂಡು ಇವತ್ತು ನಾನು ರೆಸ್ಟ್ ಮಾಡಿದೆಪ್ಪ ಅಂತೇಳಿ. ಹಾಗಾಗಿ ಸ್ವಲ್ಪ ಬೇಗ ಬೇಗನೆ ಕೆಲಸ ಮುಗಿಸ್ತೀನಿ, ಸ್ವಲ್ಪ ಹೊತ್ತು ಕೂತ್ಕೊಳ್ತಂತೆ, ಆಮೇಲೆ ನಿಧಾನಕ್ಕೆ ಆರಾಮಾಗಿ ಕೂತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈಗ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಸೊ ಫ್ರೆಶ್ ಅಪ್ ಆಗಿ ಬರ್ತಾ ಇದ್ದಂಗೆ ಇವಾಗ ಪೂಜೆಗೆ ರೆಡಿ ಮಾಡ್ಕೊಳ್ಬೇಕು. ಟೈಮ್ ಆಗಿತ್ತು ಆಗಲೇ 11 o'clock, 11:15 ಆಗಿತ್ತು. It's okay, ಒಂದು 12 o'clock ಒಳಗಡೆ ಪೂಜೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ನಾನು ಕೂಡ ಇವಾಗ ರೆಡಿ ಆಗ್ತಾ ಇದ್ದೀನಿ. ಹಣೆಗೆಲ್ಲ ಇಟ್ಕೊಂಡು ಆಮೇಲೆ ದೇವ್ರ ಪೂಜೆ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು.
ನನ್ನ ಸ್ಕೂಲ್ ಶುರುವಾದಾಗಿಂದ ಪೂಜೆ ಯಾವಾಗಲೂ ನನ್ನ ಹಸ್ಬೆಂಡೇನೆ ಪಾಪ ರೆಡಿ ಮಾಡಿ ಪೂಜೆ ಮಾಡ್ತಿದ್ರು. ನಾನು ಜಸ್ಟ್ ಹಾಗೇನೆ ಗಂಧದ ಕಡ್ಡಿನ ಬೆಳಗ್ಬಿಟ್ಟು ಜಸ್ಟ್ ಕೈ ಮುಕ್ಕೊಳ್ತಾ ಇದ್ದೆ. ಅಂದರೆ ರೆಡಿ ಎಲ್ಲ ಮಾಡೋಕ್ಕೆ ನಂಗೆ ಟೈಮ್ ಸಾಕಾಗ್ತಿರ್ಲಿಲ್ಲ ಹಾಗಾಗಿ. ಬಟ್ ಇವತ್ತು ನಾನು ರಜದಿಂದ ಮನೇಲಿ ಇದ್ದಿದ್ದರಿಂದ ನಾನೇ ನಿಧಾನವಾಗಿ ಎಲ್ಲ ಕೂಡ ರೆಡಿ ಮಾಡಿ ಅದಕ್ಕೆಲ್ಲ ಹೂವು ಮುಡಿಸಿ ಅಲಂಕಾರ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ. ಸೊ ಈ ಥರ ನಾನೇ ಎಲ್ಲ ರೆಡಿ ಮಾಡಿ ಪೂಜೆ ಮಾಡಿದಾಗ ಒಂಥರ ಸಮಾಧಾನ ಅನಿಸುತ್ತೆ. ಬಟ್ ಕೆಲವೊಂದು ಟೈಮ್ ಏನು ಅದೇ ಹೇಳ್ದಂಗೆ ಏನೂ ಮಾಡೋಕ್ಕಾಗಲ್ಲ, ನಾವು ತುಂಬ ಬ್ಯುಸಿ ಇರೋದ್ರಿಂದ ನಮಗೆ ಇದಕ್ಕೂ ಕೂಡ ಟೈಮ್ ಸಿಕ್ಕೋದಿಲ್ಲ. ಹಾಗಾಗಿ ಇವತ್ತಂತೂ ನೆಮ್ಮದಿಯಾಗಿ ನಾನೇ ಎಲ್ಲ ದೇವರಿಗೆಲ್ಲ ಅಲಂಕಾರ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಇವಾಗ ಸ್ವಲ್ಪ ಹೂ ಕೂಡ ನಾನು ಇಟ್ಕೊಂಡೆ ಮುಟ್ಕೊಳ್ಳೋಣ ಅಂಥೇಳಿ. ತುಂಬ ದಿನ ಆಗಿತ್ತು ನಾನು ಹೂವು ಮುಡಿದು. ಅಂದರೆ ಈಗ ಆಷಾಢ ಮಾಸ ಬಂದಾಗೇನೋ ಒಂದ್ಸಲ ಹೂ ಮುಡ್ಕೊಂಡಿದ್ದು, ಅದಾಗಿಂದ ಹೂವೇ ಮುಡ್ದಿರಲಿಲ್ಲ ನಾನು. ಹಾಗಾಗಿ ಇವತ್ತು ಹೂ ಇತ್ತಲ್ಲ ಮನೇಲಿದ್ದೆ, ನಾನು ಕೂಡ ಹೂವು ಮುಡ್ಕೊಂಡು ಪೂಜೆ ಮಾಡೋಣ ಅಂಥೇಳಿ ಸ್ವಲ್ಪ ಹೂವು ಕೂಡ ಎತ್ತಿಟ್ಕೊಂಡಿದ್ದೆ ನನಗೆ ಅಂತ ಹೇಳ್ಬಿಟ್ಟು ಅದನ್ನು ನಾನು ಇವಾಗ ಇಲ್ಲಿ ಮುಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಹಾಗೆ ನನ್ನ ಹೇರ್ ಕೂಡ ಸ್ವಲ್ಪ ಇವಾಗ ಹೇರ್ ಫಾಲ್ ಕಡಿಮೆ ಆಗಿದೆ. ಆ್ಯಂಡ್ ಹಾಗೆ ತುಂಬಾ ಸ್ವಲ್ಪ ಸಾಫ್ಟ್ ಆ್ಯಂಡ್ ಸಿಲ್ಕಿ ಅನ್ನಿಸ್ತಾ ಇದೆ. ನಾನಿವಾಗ ಬಜಾಜ್ ಅವ್ರದ್ದು ಆಲ್ಮಂಡ್ ಆಯಿಲ್ ಮತ್ತು ಆಲಿವ್ ಆಯಿಲ್ನ ಮಿಕ್ಸ್ ಮಾಡಿ ಅದೆರಡನ್ನ ಹಚ್ಕೋತಾ ಇದ್ದೀನಿ. ಆ್ಯಂಡ್ ಹಾಗೆಯೇ ಬಿ ಬಾಡಿ ವಾಯ್ಸ್ದು ಗಮ್ಮೀಸ್ ಕೂಡ ನಾನು ತಿಂತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ನನಗೀಗ ಹೇರ್ ಫಾಲ್ ಕೂಡ ಕಮ್ಮಿ ಆಗಿದೆ. ತುಂಬ ಚೆನ್ನಾಗಿ ಸಾಫ್ಟ್ ಅಂತ ಅನಿಸುತ್ತೆ ನನ್ನ ಹೇರು. ಯೂಶ್ವಲಿ ನನ್ನ ಹೇರ್ ಮುಂಚೆ ಕೂಡ ಸಾಫ್ಟಾಗಿಯೇ ಇದ್ದಿದ್ದು, ಇವಾಗ ಇನ್ನೂ ಕೂಡ ತುಂಬ ಚೆನ್ನಾಗಿ ಸಿಲ್ಕಿಯಾಗಿ ಮುಟ್ಟೋದಕ್ಕೆ ಒಂಥರ ಖುಷಿ ಅನಿಸುತ್ತೆ. ಇವಾಗ ಆಯಿತು, ಹೂವು ಎಲ್ಲ ಮುಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಒಂಥರ ಮನಸ್ಸಿಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು, ಒಂಥರ ಸಮಾಧಾನ ಅನ್ನಿಸ್ತು ಈ ಥರ ಪೂಜೆ ಮಾಡಿದ್ದಂತೂ. ಸ್ವಲ್ಪ ಲೇಟಾಗಿಯೇ ಆಯಿತು, ಲೇಟಾಗಾದರೂ ಕೂಡ ನಿಧಾನವಾಗಿ ನೆಮ್ಮದಿಯಿಂದ ಪೂಜೆ ಮಾಡಿದೆ. ಇವಾಗ ನಾನು ಊಟ ಮಾಡದೆ ಪೂಜೆ ಮಾಡಿದರೆ ಹೊಟ್ಟೆ ಹಶುವಿಗೆ ಅಯ್ಯೋ ಬೇಗ ಬೇಗ ಪೂಜೆ ಮಾಡಿ ಊಟ ಮಾಡಬೇಕಪ್ಪ ಅಂತ ಹೇಳ್ಬಿಟ್ಟು ನಾವು ಆತರ ಆತ್ರವಾಗಿ ಪೂಜೆ ಮಾಡಿಬಿಡ್ತಾ ಇದ್ವಿ. ಬಟ್ ನಾನು ತಿಂಡಿ ಎಲ್ಲ ಮಾಡಿದ್ರಿಂದ ನಾನು ಆರಾಮವಾಗಿ ನಿಧಾನವಾಗಿಯೇ ತೃಪ್ತಿಯಿಂದ ಮನಸ್ಸಿಗೆ ನೆಮ್ಮದಿ ಆಗೋ ಹಾಗೆ ದೇವರಿಗೆಲ್ಲ ಏನು ಅಲಂಕಾರ ಎಲ್ಲ ಮಾಡಿ ಪೂಜೆ ಕೂಡ ಮಾಡಿ ಮುಗಿಸ್ಕೊಂಡೆ.
ಸೊ ಈಗ ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಟ್ಯಾಬ್ಲೆಟ್ ತೊಗೊಂಡಿದ್ನಲ್ಲ, ಹಾಗಾಗಿ ಸ್ವಲ್ಪ ಸ್ಟ್ರಾಂಗಾಗಿ ಕಾಫಿ ಕುಡಿಯೋಣ ಅಂಥೇಳಿ ಕಾಫಿ ಮಾಡ್ಕೊತಾ ಇದ್ದೀನಿ. ಆ ಹೆಡ್ಡೇಕ್ ಇವತ್ತು ಇತ್ತು ನನಗೆ. ಇವತ್ತು ಬೆಳಗ್ಗೆ ಎದ್ದಾಗಿದ್ದಾನೆ ಸ್ವಲ್ಪ ಹೆಡ್ಡೇಕ್ ಅನ್ನಿಸ್ತಾ ಇತ್ತು. ಸ್ಯಾಟರ್ಡೆ ಸ್ವಲ್ಪ ನನಗೆ ಮಧ್ಯಾಹ್ನದ ಊಟ ವ್ಯತ್ಯಾಸ ಆಯಿತು. ಹಾಗಾಗಿ ನನಗೆ ಒಂದು ಟೈಮಲ್ಲಿ ಊಟ ವ್ಯತ್ಯಾಸ ಆದರೂ ಕೂಡ ನನಗೆ ಹಿಂದೆನೇ ನನಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಬಂದ್ಬಿಡುತ್ತೆ. ಆವಾಗ ತುಂಬ ತಲೆನೋವು ಅಂತ ನನಗೆ ತಡ್ಕೊಳ್ಳೋ ಆಗಿರೋಷ್ಟು ತಲೆನೋವು ಬಂದ್ಬಿಡುತ್ತೆ. ಹಾಗಾಗಿ ಇವತ್ತು ಕೂಡ ಸ್ವಲ್ಪ ತಲೆನೋವು ಇತ್ತು. ಟ್ಯಾಬ್ಲೆಟ್ ತೊಗೊಂಡಿದ್ದೆ, ಸ್ವಲ್ಪ ಕಡಿಮೆ ಆಗಿತ್ತು, ಬಟ್ ಇನ್ನೂ ಕಂಪ್ಲೀಟಾಗಿ ಏನೂ ಕಡಿಮೆ ಆಗಿರಲಿಲ್ಲ. ಹಾಗಾಗಿ ಸ್ವಲ್ಪ ಸ್ಟ್ರಾಂಗಾಗಿ ಕಾಫಿ ಮಾಡ್ಕೊಂಡು ಕುಡಿದು ರೆಸ್ಟ್ ಮಾಡೋಣ ಅಂಥೇಳಿ ಕಾಫಿ ಮಾಡ್ತಾಯಿದ್ದೀನಿ. ನಾನು ಯೂಸ್ ಮಾಡೋದು ಬ್ರೂ ಕಾಫಿ ಪುಡಿ. ಇವಾಗ ಅಂದರೆ ನಾನು ನಾರ್ಮಲ್ ಕಾಫಿ ಪುಡಿ ಯೂಸ್ ಮಾಡ್ತಿದ್ನಲ್ಲ, ಹೊರನಾಡಿನ ತಂದಿದ್ದು, ಅದು ಖಾಲಿ ಆಗಿದೆ. ಈಗ ನಾನು ಮತ್ತೆ ನಾರ್ಮಲಾಗಿ ಇಲ್ಲಿ ಬ್ರೂ ಕಾಫಿ ಪುಡಿನ ಯೂಸ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ 2 ಪ್ಯಾಕೆಟ್ ಬ್ರೂ ಕಾಫಿ ಪುಡಿನ ಹಾಕೋತಿದ್ದೀನಿ. ಆಗಲೇ ಹೇಳ್ದಂಗೆ ಸ್ವಲ್ಪ ನನಗೆ ಸ್ಟ್ರಾಂಗ್ ಆಗಿರಬೇಕು ಕಾಫಿ, ಹಾಗಾಗಿ 2 ಪ್ಯಾಕೆಟ್ ನಾನು ಇಲ್ಲಿ ಕಾಫಿ ಪೌಡರ್ನ ಹಾಕ್ಕೊಂಡು ಸ್ಟ್ರಾಂಗಾಗಿ ಕಾಫಿ ಮಾಡಿಕೊಂಡೆ. ಸೊ ಕಾಫಿ ಕುಡಿದು ಸ್ವಲ್ಪ ರೆಸ್ಟ್ ಮಾಡೋಣ. ಕಾಫಿ ಕುಡಿದ್ರೆ ಆ್ಯಕ್ಚುಲಿ ಸ್ವಲ್ಪ ತಲೆನೋವು ಕೂಡ ಕಡಿಮೆ ಅನಿಸುತ್ತೆ. ಹಾಗಾಗಿ ಫಸ್ಟಿಗೆ ನಾನಿಲ್ಲಿ ಕಾಫಿ ಮಾಡ್ಕೊತಾ ಇದ್ದೀನಿ. ಇದು ಮುಗಿದ್ರೆ ನಂದು ಇನ್ನು ಮಾರ್ನಿಂಗ್ ರೊಟೀನ್ ಮುಗಿದ ಹಾಗೆ, ಇನ್ನು ಆಮೇಲೆ ನಾನು ಆರಾಮಾಗಿ ರೆಸ್ಟ್ ಮಾಡ್ಕೊಳ್ಬೋದು. ಸ್ವಲ್ಪ ಬೆಂಡೆಕಾಯಿ ಗ್ರೇವಿ ಕೂಡ ಇದೆ. ಆ ಗ್ರೇವಿನಲ್ಲಿ ನಾನು ರೈಸ್ ಕೂಡ ಊಟ ಮಾಡಬಹುದು. ಹಾಗೆ ಅದು ರೈಸ್ ತಿನ್ನೋಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಹೇಗಿದ್ರು ಮಧ್ಯಾಹ್ನಕ್ಕೆ ಗ್ರೇವಿನೇ ಇದೆ, ರೈಸ್ ಒಂದು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಧ್ಯಾಹ್ನದ ಏನು ಅಡುಗೆ ಕೆಲಸ ಕೂಡ ಇರಲಿಲ್ಲ, ನೈಟಿಗೆ ಏನಾದರೂ ಅಡುಗೆ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಕಾಫಿ ಮಾಡ್ಕೊಂಡು ಕುಡಿದು ರೆಸ್ಟ್ ಮಾಡೋಣ ಅಂತ ಹೇಳಿ ಕಾಫಿ ಮಾಡಿದೆ. ನೋಡಿ, ಸ್ಟ್ರಾಂಗಾಗಿ ಕಾಫಿ ರೆಡಿ ಆಗಿದೆ. ಈಗ ಬಿಸಿ ಬಿಸಿಯಾಗಿ ಕಾಫಿನ ಕುಡಿತಾ ರೆಸ್ಟ್ ಮಾಡ್ತಾ ಇರೋದು. ಸೊ ಕಾಫಿ ಕುಡಿತಾ ಕುಡಿತಾ ಸ್ವಲ್ಪ ರೆಸ್ಟ್ ಮಾಡಿದಾದ ನಂತರ ನಾನಿವತ್ತು ಸ್ವಲ್ಪ ಹೊತ್ತು ಭಗವದ್ಗೀತೆ ಬುಕ್ಕನ್ನು ಓದ್ತಾ ಇದ್ದೀನಿ. ಒಂದು ಮನಸ್ಸಿಗೆ ಶಾಂತಿ ಸಿಗುತ್ತೆ, ಹಾಗೆ ಮನಸ್ಸು ತುಂಬಾ ಒಂಥರ ಕಾಮಾಗಿರುತ್ತೆ. ಹಾಗಾಗಿ ನನಗೆ ಮಾರ್ನಿಂಗ್ ಪೂಜೆ ಆದಾಗ ಓದೋದಕ್ಕೆ ಇಷ್ಟ. ಆದರೆ ಬೆಳಗಿನ ಟೈಮ್ ನಾನು ಪೂಜೆ ಮಾಡಿ ಹಿಂದೆನೇ ಸ್ಕೂಲಿಗೆ ಹೋಗೋದ್ರಿಂದ ನನಗೆ ಅಷ್ಟೊಂದು ಟೈಮ್ ಸಿಗೋದಿಲ್ಲ. ಬಟ್ ಇವತ್ತು ಹೇಗಿದ್ರು ಮನೆಯಲ್ಲಿ ಫ್ರೀಯಾಗಿದ್ದೆ ಅಲ್ಲ, ಹಾಗಾಗಿ ಭಗವದ್ಗೀತೆ ಕೂಡ ಓದೋಣ ಅಂಥೇಳಿ. ಹಾಗೆ ಇದು ನಾನು ನಿಮಗೆ ತೋರಿಸಿರ್ಲಿಲ್ಲ, ನಮ್ಮ ಮನೆಗೆ ಹೊಸ ಸೋಫಾ ತೊಗೊಂಡು ಬಂದಿದ್ವಿ, ಅದು ನಾನು ನಿಮಗೆ ಹೇಳೇ ಇರಲಿಲ್ಲ. ಅದನ್ನು ಕೂಡ ಹಾಗೆ ಸುಮ್ಮನೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಇದು ಕೂಡ ಸೋಫಾ ಕವರ್ ಕೂಡ ನಾನು ತೊಗೊಂಡಿರೋದು ಮೀಶೋಯಿಂದನೇ. ಯಾರಿಗಾದ್ರೂ ಇದ್ರ ಲಿಂಕ್ ಬೇಕಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಲಿಂಕನ್ನು ಕೊಡ್ತೀನಿ.
ಸೊ ಇವಾಗ ಆರಾಮಾಗಿ ಕಾಫಿ ಕುಡಿತಾ ಇದ್ದೀನಿ. ಮನೆ ತುಂಬ ಸಾಂಬ್ರಾಣಿದು ಹೊಗೆ ತುಂಬಿಕೊಂಡಿರುತ್ತೆ, ಆ ಘಮ, ಆ ಗಂಧದ ಕಡ್ಡಿದು ಘಮ, ಇದ್ರ ಮಧ್ಯೆ ಈ ಥರ ನೆಮ್ಮದಿಯಾಗಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಕಾಫಿ ಕುಡಿದು ಆಮೇಲೆ ಭಗವದ್ಗೀತೆನ ಓದ್ತಾ ಇದ್ದೀನಿ. ಸೊ ಈ ರೀತಿ ನಾನು ನನ್ನ ಒಂದು ರಜೆ ದಿನದಲ್ಲಿ ನನ್ನ ಮಾರ್ನಿಂಗ್ ರೊಟೀನ್ ಹೀಗಿತ್ತು. ಹೇಗಿತ್ತು ನನ್ನ ಈ ದಿನ ನನಗೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮತ್ತು ಕಮೆಂಟ್ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿ. ವಿಡಿಯೋ ನೋಡ್ತಾ ಇದ್ದೀರಾ, ಆದರೆ ಯಾರು ಕೂಡ ವಿಡಿಯೋಗೆ ಲೈಕ್ ಮಾಡ್ತಿಲ್ಲ. ದಯವಿಟ್ಟು ಈಗಲೇ ಒಂದು ಲೈಕನ್ನು ಮಾಡಿ ಮರೀದೆ. ನಿಮ್ಮ ಸಪೋರ್ಟ್ನ ನನಗೆ ದಯವಿಟ್ಟು ನೀಡಿ ಅಂತ ಹೇಳ್ತಾ, thank you for watching. Bye bye.